ವಿಶೇಷವಾಗಿ ಕನ್ನಡದ ಪಾಠ ಹೆಂಗೆ ಹೇಳ್ಬೇಕಂಬುದು ನಾನು ಇವತ್ತು ಇತಿಹಾಸದ ಉಪನ್ಯಾಸ. ಮೂಲತಃ ಹಿಸ್ಟ್ರಿ ಲೆಕ್ಚರ್ ಆದರೂ ಕೂಡ ಇವಾಗ ಪ್ರಿನ್ಸಿಪಲ್ ಆಗಿದ್ದೇನೆ, ಯಾರೂ ಲೆಕ್ಚರ್ಸ್ ಇಲ್ಲ ಕನ್ನಡ ಲಿವ್ ಮ್ಯಾಗರ ಅಂತ ಹೇಳಿ ನಾನು ನಿಮಗೆ ಪಾಠಕ್ಕೆ ಒಂದು ಒಂದು ಜಲಕ್ ಹೇಳ್ತಾ ಇದ್ದೇನೆ. ಕೇಳಿ ಗೊತ್ತಾ? ಕೇಳಮ್ಮ ಸ್ನೇಹ. ಅಂದರೆ ಜಾನಪದ ಗೀತೆ ಎಲ್ಲ ಬರ್ತವೆ, ವಚನ ಸಾಹಿತ್ಯ ಬರ್ತದೆ, ದಾಸ ಸಾಹಿತ್ಯ ಬರ್ತದೆ, ಗದ್ಯಗಳು ಬರ್ತವೆ, ಪದ್ಯಗಳು ಬರ್ತವೆ, ಬರ್ತವೆ ಕನ್ನಡದಲ್ಲಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಪಾಠವನ್ನ ಹೆಂಗೆ ಹೇಳಬೇಕು, ಮಕ್ಕಳಿಗೆ ಹೇಗೆ ಮನವರಿಕೆ ಆಗ್ತದಪ್ಪ ಒಂದು ಒಂದು ದೃಷ್ಟಾಂತವನ್ನು ತೋರಿಸ್ತೀನಿ ನಿಮಗೆ. ಹೇಗೆ ಮಕ್ಕಳಿಗೆ ಪಾಠ ಹೇಳಬೇಕು ನಾವು ಅಂತ. ಮಕ್ಕಳು ಕನ್ನಡ ಪಾಠ ಕೇಳುವಾಗ ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷ ಆಗ್ತದೆ ಅಂತ ಹಂಗ ಹಂಗ ಕವಿಗಳು ಹೇಳ್ತಾರಲ್ಲ, ಕನ್ನಡಕ್ಕಾಗಿ ಪಾಠ ಕೇಳು, ಕನ್ನಡದ ಪಾಠ ಕೇಳು, ನಿನ್ನ ಮನಸ್ಸು ಪರಿವರ್ತನೆ ಆಗ್ತದೆ, ಚೇಂಜ್ ಆಗ್ತದೆ ನಿಮ್ಮ ಮನಸ್ಸು. ಹೇಗೆ ಆ ಪಾಠಗಳನ್ನು ಕೇಳಿದಾಗ, ಆ ಪಾಠಗಳನ್ನು ಕೇಳಿದಾಗ ನೋಡಮ್ಮ ಹೆಂಗಂಬ ಹೇಳ್ತೇನೆ ಒಂದು ನಿಮ್ಮ ಪಾಠ. ಇದು ಪದ್ಯ ಆರು ಜಾನಪದಕ್ಕೆ ಸಂಬಂಧಪಟ್ಟಿದೆ. Kannada P U C second year Kannada ಪಠ್ಯಪುಸ್ತಕ ಇದೆ. ಆರನೇ ಪಾಠ ಇದೆ, ಪದ್ಯ ಇದೆ. ಹೆಂಗೆ ಎಷ್ಟು ನೋಡಿ ಅದ್ಭುತವಾದಂಥ ಪದ್ಯ ಇದೆ ಇದು. ಅದನ್ನ ಹೆಂಗೆ ಹೇಳ್ತೀನಿ ನಂಬರ್ ನೋಡಿ, ಸ್ವಲ್ಪ ಸ್ವಲ್ಪ ಡಿಫ್ರೆಂಟ್ ಆಗಿ ನೋಡಿ. ಬಂಗಾರ ಬಳೆ ಇಟ್ಟು, ಬಂಗಾರ ಬಳೆ ಇಟ್ಟು ಬೈಬ್ಯಾಡ ಬಡವರ, ಬಂಗಾರ ಬಳೆ ಇಟ್ಟು ಬೈಬ್ಯಾಡ ಬಡವರ. ನೋಡಿ, ಅಂದ್ರೆ ಬಂಗಾರ ಬಂಗಾರ ಬಳೆ ಇಟ್ಟು ಏನ್ ಮಾಡುವು, ಇನ್ನೊಬ್ಬರಿಗೆ ಬೈಬ್ಯಾಡವ್ವ, ಬೇಡ, ನಿನ್ ಬಂಗಾರ ಇಟ್ಕೋ, ಆದರೆ ನಮ್ಮ ಬಡವರಿಗೆ ನೀ ಬೈಬೇಡ. ಆ ಕರುಣೆ ಇರಲಿ ಬಡವರ ಬಗ್ಗೆ, ಕಾಳಜಿ ಇರಲಿ, ಆದರೆ ನಿನ್ನ ಬಂಗಾರದ ಸೊಕ್ಕು ಬಡವರ ಮೇಲೆ ತೋರಿಸಬೇಡವ್ವ. ಬಂಗಾರ ಬಳೆ ಇಟ್ಟು ಬೈಬೇಡ ಬಡವರ. ನೋಡಿ ಎಷ್ಟು ಅದ್ಭುತ ಅಂದ್ರೆ, ನೀ ಬಂಗಾರ ಬಳೆ ಇಟ್ಕೋ, ಆದ್ರೆ ಇನ್ನೊಬ್ಬರಿಗೆ ಬೈಬೇಡ. ಯಾರಿಗೆ ಬೈಬೇಡ? ಬಡವರಿಗೆ ಬೈಬೇಡ. ನೋಡಿ ಎಷ್ಟು ಗಲ್ ಇದು ಜಾನಪದ ಸಾಹಿತ್ಯ ಇದೆ. ಬಂಗಾರ ಬಳೆ ಇಟ್ಟು ಬೈಬೇಡ ಬಡವರ. ನೋಡಿ ಮುಂದೆ, ಬಂಗಾರ ನಿನಗೆ ಸ್ಥಿರವಲ್ಲ, ಬಂಗಾರ ನಿನಗೆ ಅಂದ್ರೆ ಶಾಶ್ವತವಲ್ಲ. ನೋಡಿ, ಬಂಗಾರ ಶಾಶ್ವತ ಅಲ್ಲ. ನೀರಿನ ಮೇಲೆ ಗುಳ್ಳಿದ್ದಾಗ ಶ್ರೀಮಂತಿಕೆ, ಅದು ಯಾವಾಗ ಹೋಗ್ತದೋ ಯಾವಾಗ ಬರ್ತದೋ, ಬೈಬೇಡ, ಅದು ಶಾಶ್ವತ ಅಲ್ಲ ಬಂಗಾರ, ಸ್ಥಿರವಲ್ಲ. ನೋಡು, ಮಧ್ಯಾಹ್ನದ ಬಿಸಿಲು ಹೊಳೆದೋ ತಡವಲ್ಲ, ಮಧ್ಯಾಹ್ನದ ಬಿಸಿಲು ಅದು ತಡೆವಲ್ಲ. ನೋಡು, ಮಧ್ಯಾಹ್ನ ಆಯ್ತಂದ್ರೆ ಇಳಲೇಬೇಕು, ಇಳಲೇಬೇಕು. ಮ್ಯಾಗ ಹೆಂಗ್ ಬಿಸಿಲು ಏರ್ತದೋ ಹಂಗ ಶ್ರೀಮಂತಿಕೆ ಎಂಬುದು ಹೆಂಗದ ಅಂದ್ರೆ ಎಷ್ಟೋ ಬೆಲೆ ಬರ್ತದೋ ಮತ್ತೆ ಯಾವಾಗಲೂ ಡೌನ್ ಆಗ್ತದೆ. ಮಧ್ಯಾಹ್ನದ ಬಿಸಿಲು ಹೆಂಗದ ನೋಡಿ, ಮಧ್ಯಾಹ್ನದ ಬಿಸಿಲು ಏನೋ ಒಳ್ಳೆಯದು ತಡವಲ್ಲ. ಎಷ್ಟು ನೋಡ್ರಿ ಅದ್ಭುತವಾಗಿ ಜಾನಪದ ಸಾಹಿತ್ಯ ನೋಡ್ರಿ, ಎಂತ ಪಾಠ ಇದೆ ಇದು. ಆಮೇಲೆ ನೋಡಿ ಮತ್ತೆ, ಬಡತನ ಬಂದರ ಬೈಬ್ಯಾಡ, ಬಡತನ ಬಡತನ ಬಂದರ ಬಡಿಬ್ಯಾಡ ಬಾಲರನ್ನ. ಯಾರಿಗೆ ಗೊತ್ತಾಯ್ತು? ಯಾರಿಗೆ? ಹಾ, ಮಕ್ಕಳಿಗೆ. ಅಡ್ಯಾಡಿ ಬಂದು ತೊಡೆ ಮ್ಯಾಲ ಆಡಿದರೆ ನೋಡ್ರಿ, ಮಕ್ಕಳು ಕೂಸು ನಿಮ್ಮ ಮನೆಯಲ್ಲೆಲ್ಲ ಇರ್ತವೆ. ಆಡಾಡಿ ಬಂದು ತೊಡೆ ಮ್ಯಾಲ ಕುಂತಾಗ ಎಷ್ಟು ಖುಷಿ, ಎಷ್ಟು ಖುಷಿ ಆಗ್ತದೆ. ಮುದ್ದಾದ ಕೂಸು, ಅದ್ರ ಬಲ್ಲಿ ಕಪಟ ಇರಲ್ಲ, ಕಳ್ಕಳಿ ಇರ್ತದೆ, ನಮ್ಮತನ ಇರ್ತದೆ. ಕೂಸು ಅಂದ್ರೇನು ದೇವರ ಹೃದಯ ಇದ್ದಂಗೆ ಅದು. ನೋಡಿ ಏನ್ ಹೇಳ್ತಾರೆ ನೋಡಿ, ಆಡಾಡಿ ಬಂದು ತೊಡೆಯ ಮೇಲೆ ಆಡಿದರೆ ಬಡತನವೆಲ್ಲ ಬಯಲಾಗ. ಅದು ತೊಡೆ ಮ್ಯಾಗ ಬಂದು ಕುಂತಂದ್ರೆ ಬಡತನ ಎಂಬ ಭಾವನೆಗಳೇ ಕಾಣು ಹೋಗ್ತದಂತ. ಬಡತನ ಎಂಬ ಫೀಲಿಂಗ್ಸೇ ಬರಲ್ಲ. ಯಾಕೆ ಬರಲ್ಲ ಅಂತ ಒಂದು ಶ್ರೀಮಂತದ ಹೃದಯದ ಗುಣ ಕಳಕಳಿ ಆ ಮಗು ಆ ರೂಪದಲ್ಲಿ ನಾವು ನೋಡ್ತೀವಿ ಮಕ್ಕಳು. ಹೀಗಾಗಿ ಇಂಥ ಅದ್ಭುತವಾದಂಥ ಸಾಹಿತ್ಯ ನಾವು ಜಾನಪದ ಸಾಹಿತ್ಯ ಇಂಥ ನಮ್ಮ ಪಿ ಯು ಸಿ ಸೆಕೆಂಡ್ ಮಕ್ಕಳಿಗೆ ಎಕ್ಸಾಮ್ನಲ್ಲಿ ಬಂದಾಗ ಇವೆಲ್ಲ ಇಟ್ಕೋಬೇಕು ನಾವು. ಬಡತನ ಹಂಗೆ ಬಸ್ಸಿನಲ್ಲಿ ಹೋದ್ರು ಕೊಡ್ಬೇಕು, ಬಡತನ ಇವು ಹಾಕೋದು ಹೋಗ್ಬೇಕು, ಪಾಠ ತಾನಾಗಿ ತಿಳಿತು ಮಕ್ಕಳೇ. ನೋಡಿ ನೋಡಿ, ಬಂಗಾರ ಬಳೆ ಇಟ್ಟು ಬೈಬ್ಯಾಡ ಬಡವರ, ಬಂಗಾರ ಬಳೆ ಇಟ್ಟು ಬೈಬ್ಯಾಡ ಬಡವರ, ಕಾರ್ತಿಕ ಬೈಬ್ಯಾಡ ಬಡವರ, ಬಂಗಾರ ನಿನಗೆ ಸ್ಥಿರವಲ್ಲ. ನೋಡು, ಮಧ್ಯಾಹ್ನದ ಬಿಸಿಲು ಹೊಳೆದು ತೊಡವಲ್ಲ. ನೋಡು, ಅದ್ಭುತದ ಇಲ್ಲ? ಖುಷಿ ಆಗ್ಬೇಕು ಕನ್ನಡ ಅಂದ್ರೆ ಬಾಂದ್ ತಿಳಿತ ಮಕ್ಕಳೇ. ಹಾಗಾಗಿ ಈ ನಮ್ಮ ಜಾನಪದ ಸಾಹಿತ್ಯ, ವಚನ ಸಾಹಿತ್ಯ, ದಾಸ ಸಾಹಿತ್ಯ, ಪದ್ಯಗಳು, ಗದ್ಯಗಳು ಇವೆಲ್ಲ ನಮ್ಮ ಕನ್ನಡದ ಪಠ್ಯಪುಸ್ತಕ ಬರೋಂಥ ಬಹಳ ಅದ್ಭುತವಾದಂತಹ ಪುಸ್ತಕ ಇದೆ ಪಠ್ಯಪುಸ್ತಕ ಪಿ ಯು ಸಿ ಸೆಕೆಂಡ್ ಕನ್ನಡ ಸಾಹಿತ್ಯ. ಹಾಗಾಗಿ ತಾವೆಲ್ಲರೂ ಏನ್ ಮಾಡಬೇಕು, ಇಂಥ ಹವ್ಯಾಸವನ್ನು ಬೆಳೆಸ್ಕೊಂಡಾಗ ಅಭಿರುಚಿಯನ್ನು ಬೆಳೆಸ್ಕೋಬೇಕು, ವಿಷಯದ ಬಗ್ಗೆ ಅಭಿರುಚಿಯನ್ನು ಬೆಳೆಸ್ಕೊಂಡಾಗ ಮಾತ್ರ ನಿಮಗೆ ಎಕ್ಸಾಮ್ನಲ್ಲಿ ಹೆಚ್ಚು ಅಂಕಗಳು ಬರ್ಲಕ್ಕೆ ಕೂಡ ಸಾಧ್ಯ ಆಗ್ತವೆ. ಅರ್ಥ ಆಯ್ತಾ ಮಕ್ಕಳೇ? ಅದಕ್ಕಾಗಿ ತಮ್ಮೆಲ್ಲರಿಗೆ ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ವಚನಗಳ ಬಗ್ಗೆ ಕೂಡ ನಾನು ವಿಶ್ಲೇಷಣೆಯನ್ನು ಮಾಡ್ತಾ ಹೋಗ್ತಾ ಇದ್ದೇನೆ. ಅವರು ರಜಾ ದಿನಗಳಿದೆ ನಮ್ಮ ಕನ್ನಡ ಉಪನ್ಯಾಸಕರು, ಅದನ್ನು ನಾನು ಮುಂದುವರಿಸಿಕೊಂಡು ಹೋಗೋದಕ್ಕೆ ಪ್ರಯತ್ನ ಮಾಡ್ತೇನೆ. ಧನ್ಯವಾದ.